ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಶೋಭಾ. ಸಿರಸಿಯ ಅಂಬೇಡ್ಕರ್ ಭವನದಲ್ಲಿ ಖಾದಿ ಸಂಭ್ರಮ 2025 ರಾಜ್ಯ ಮಟ್ಟದ ಖಾದಿ ಮತ್ತು ಗ್ರಾಮೋದ್ಯೋಗ ವಸ್ತು ಪ್ರದರ್ಶನ ತುಂಬ ಭರ್ಜರಿಯಾಗಿ ನಡೀತಾ ಇದೆ. ನಾನೀಗ ನೋಡಿಕೊಂಡು ಬಂದಿದ್ದೀನಿ. ಅಲ್ಲಿಯ ಕೆಲವೊಂದು ವಿಡಿಯೋವನ್ನು ಇಲ್ಲಿ ಶೇರ್ ಮಾಡಿದ್ದೀನಿ, ನೋಡೋಣ. ಬೇರೆ ಬೇರೆ ರೀತಿಯ ಸೀರೆ, ಡ್ರೆಸ್ಸಸ್, ಡ್ರೆಸ್ ಮಟೀರಿಯಲ್ ಹಾಗೆ ಜ್ಯುವೆಲರಿ ಎಲ್ಲವೂ ಇಲ್ಲಿ ಲಭ್ಯವಾಗಿದೆ. ಒಂದ್ಸಲಿ ಹೋಗಿ ಬನ್ನಿ, ತುಂಬ ಅಂದರೆ ತುಂಬ ಅದ್ಭುತವಾಗಿದೆ. ಒಂದು ವಾರ ಮಾತ್ರ ಇರುತ್ತಂತೆ, ಯಾರೂ ಕೂಡ ಮಿಸ್ ಮಾಡ್ಕೋಬೇಡಿ, ಎಲ್ಲರೂ ಕೂಡ ಹೋಗಿ ಬನ್ನಿ. ಮೇಡಮ್, ಇದ್ರದ್ದು ರೇಟ್ ಎಷ್ಟು ನೀವು ಹಾಕ್ಕೊಂಡ್ರೆ?
1800.
ಹಾಂ, ಚೆನ್ನಾಗಿದೆ ಅಲ್ಲ?
ಸ್ಯಾರಿ ಫುಲ್ ವರ್ಕ್ ಬರುತ್ತೆ.
ಇದರಲ್ಲಿ ಕಲರ್ ಬೇರೆ ಬೇರೆ ಇದೆಯಾ?
ಕಲರ್ ಬೇರೆ ಬೇರೆ ಅದಾವ ಮೇಡಮ್.
ಹಾಂ, ಚೆನ್ನಾಗಿದೆ ಈ ಸೀರೆ.
ನೋಡಿ, ಕಲರ್ ಕೂಡ ತುಂಬಾ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ಎಲ್ಲ ಸೀರೆನೂ ತುಂಬಾ ಚೆನ್ನಾಗಿದೆ. ಒಂದಕ್ಕಿಂತ ಒಂದು ಚೆನ್ನಾಗಿದೆ. ನಂಗಂತೂ ತುಂಬಾ ಇಷ್ಟ ಆಯ್ತು. ಒಳ್ಳೆ ಚೆನ್ನಾಗಿ ಮಾತಾಡ್ತಾರೆ, ಎಲ್ಲ ಚೆನ್ನಾಗಿ ನಾವು ತಗೊಳ್ಳಿಕ್ಕೆ ಪ್ರೋತ್ಸಾಹ ಕೊಡ್ತಿದ್ದಾರೆ. ಕಸ್ಟಮರ್ ದೇವರಲ್ರಿ ಮೇಡಮ್ ನಮ್ಗೆ. ಅಂತ ಮಾತಾಡ್ತಿರ್ತಾರೆ.
ಎಲ್ಲ ನೋಡ್ತಾರಲ್ಲ.
Cotton silk sarees madam ಇದು.
ಮೇಡಮ್, ಈ ಸೀರೆ cotton silk?
Cotton silk mix ಇದು.
ಹಾಂ ಹಾಂ ಹಾಂ, ಚೆನ್ನಾಗಿದೆ. ಎಷ್ಟು ಇದು?
1400 ಮೇಡಮ್ ಇದು.
ಹಾಂ ಹಾಂ, ಚೆನ್ನಾಗಿದೆಯಲ್ರಿ ಕಲರ್ ಕಾಂಬಿನೇಷನ್.
ವಾಷಬಲ್ ಸಾಡಿ ಇದು.
ಒಂದು ಕಡೆ ಎಲ್ಲೋ ಬಂದಿದೆ ಸ್ವಲ್ಪ.
ಆಮೇಲೆ ಇದು ಎಲ್ಲೋ, ಆರೆಂಜ್ ಇದೆ.
ಹಾಂ
ಆಮೇಲೆ ಪಲ್ಲು ಮತ್ತು ಬ್ಲೌಸ್
ಹಾಂ,
ಸೇಮ್ ಇದೆ.
ಬ್ಲೌಸ್ ಇದು ಬರುತ್ತಾ?
ಹಾಂ, ಕಾಂಟ್ರಾಸ್ಟ್ ಬ್ಲೌಸ್ ಮೇಡಮ್.
ಹಾಂ, ಚೆನ್ನಾಗಿದೆ.
ಆಮೇಲೆ ಇದು ಕಾಟನ್ ಇದೆ. ಹ್ಯಾಂಡ್ಲೂಮ್ ಸಾರಿ ಮೇಡಮ್ ಇದೆ. ಪ್ಯೂರ್ ಕಾಟನ್ ಇದೆ.
ಹೌದಾ? ತುಂಬ ಡಿಫ್ರೆಂಟ್ ಆಗಿರುತ್ತಲ್ಲ?
ಹ್ಞೂ ಹ್ಞೂ
ಹ್ಞೂ, ಚೆನ್ನಾಗಿದೆ.
ಇದು ಕಸೂತಿ ವರ್ಕ್ ಇದೆ.
ವಾ, ತುಂಬ ಚೆನ್ನಾಗಿದೆ.
ಕರ್ನಾಟಕ ಕಸೂತಿ ವರ್ಕ್.
Cement colour.
madam, ಇದೆ ಎಷ್ಟು ಇತ್ತ?
ಯಾವ್ದು ಹೇಳಿ?
ಇದು ಹಾಂ, ಎಷ್ಟು?
ಖಾದಿ ಕಾಟನ್ ಮೇಡಮ್ ಅದು. 1400 ಮೇಡಮ್ ಅದು. ಕಸೂತಿ ವರ್ಕ್ ಇದೆ ಮೇಡಮ್ ಇದು.
ಹ್ಞೂ,
ಪೂರ್ತಿ ಆಲ್ ಓವರ್ ಇದೆ. 6.5 ಮೀಟರ್ ಸಾರಿ.
ಇದು ಯಾವ ರೀತಿ ಬ್ಲೌಸ್ ಪೀಸ್ ಬರುತ್ತೆ?
ಇದು ಬ್ಲೌಸ್ ಪೀಸ್ ರನ್ನಿಂಗ್ ಅಲ್ಲೇ ಬರುತ್ತೆ ಮೇಡಮ್.
ಹೌದಾ? ಸೇಮ್ ಡಿಸೈನ್ ಬರುತ್ತಾ?
ಇಲ್ಲ ಇಲ್ಲ, ಕಾಂಟ್ರಾಸ್ಟ್ ಬರುತ್ತೆ.
ಓ, ಓಕೆ.
ಇದೆ ನೋಡಿ ಕಾಂಟ್ರಾಸ್ಟ್.
ಇದೆ. ಹ್ಞೂ, ಚೆನ್ನಾಗಿದೆ.
ಓಪನ್ ಮಾಡಲಾ ಪೂರ್ತಿ?
ಹ್ಞೂ, ಬೇಡ ಮಾಡ್ತೀರಾ ಮತ್ತೆ?
ಕಾಂಟ್ರಾಸ್ಟ್ ಬ್ಲೌಸ್.
ಎಲ್ಲ ಓಪನ್ ಮಾಡಿ ತೋರಿಸಿದ್ರೆ ನೋಡ್ತಾರೆ ಎಲ್ಲ ಜನ. ಚೆನ್ನಾಗಿದೆ ಸೀರೆ ತುಂಬ. ಹ್ಞೂ,
ಸುಮಾರು ವೆರೈಟೀಸ್ ಇದೆ ಮೇಡಮ್, ಬೇರೆ ಬೇರೆ ವೆರೈಟೀಸ್ ಇದೆ.
ಹಾಂ,
ಈ ಥರ ಇನ್ನೊಂದು ಸಾಫ್ಟ್ ಸಿಲ್ಕಲ್ಲಿ ಬರುತ್ತೆ ಮೇಡಮ್ ಇದು.
ಸಾಫ್ಟ್ ಸಿಲ್ಕಾ?
ಹಾಂ, ಇದು ಪಲ್ಲು ಬರುತ್ತೆ, ಗ್ರ್ಯಾಂಡ್ ವಾಷಬಲ್ ಸಾಡಿ ಇದೆ.
ಹಾಂ, ಇದು ವಾಷಬಲ್ಲ?
ಇದು ಬ್ಲೌಸ್ ಬರುತ್ತೆ. ಹಾಂ, ವಾಷಬಲ್ ಮೇಡಮ್.
ಚೆನ್ನಾಗಿದೆ.
ಒಂದು ನಿಮಿಷ.
ಬೇರೆ ಬೇರೆ ಕಲರ್ ಸಿಗತ್ತಾ?
ಇದ್ರಲ್ಲಿ ಕಲರ್ ವೆರೈಟೀಸ್ ಕಲರ್ ಇದೆ.
ಹಾಂ,
ಇದು ಖಾದಿ ಕಾಟನ್ ಬರುತ್ತೆ.
ಇದು ಖಾದಿ ಕಾಟನ್.
ಖಾದಿ ಕಾಟನ್ ಬರುತ್ತೆ.
ವಾ, ಉಟ್ರಂತೂ ಚೆನ್ನಾಗಿ ಕಾಣತ್ತಲ್ಲ.
ಪ್ಯೂರ್ ಖಾದಿ ಕಾಟನ್ ಇದೆ, ವಾಷಬಲ್ ಮೇಡಮ್.
ಹಾಂ, ಅದೇ ಅದೇ.
ನೀರಲ್ಲಿ ಹಾಕಿದ್ರೆ ಸ್ಟಾರ್ಚ್ ಕಲರ್ ಸಿಗುತ್ತೆ.
ಇದ್ರ ಬೇರೆ ಬೇರೆ ಕಲರ್ ಸಿಗುತ್ತಾ? ಓಕೆ.
ಸ್ಟಾರ್ಚ್ ಅದು ಹಾಕೋದು ಏನು ಅವಶ್ಯಕತೆ ಇಲ್ಲ, ನಾರ್ಮಲ್ ವಾಷಿಂಗ್.
ಹಾಂ, ಚೆನ್ನಾಗಿದೆ. ಭರ್ಜರಿ ಸೇಲ್ ಅಲ್ರಿ ಅಲ್ಲ?
ಹಾಂ, ನಿಮ್ಮ ಸಿರ್ಸಿ ಬಂದಿದೆ, ಚೆನ್ನಾಗಿ ಸೇಲ್ ಆದ್ರೆ.
ಹಾಂ, ಆಗತ್ತೆ. ಸಿರ್ಸಿ ಜನರಂತೂ ಬಿಡಿ, ಎಲ್ಲವನ್ನು ತೆಗೆದುಕೊಳ್ತಾರೆ, ನೋಡ್ತಾ ಇರ್ತಾರೆ.
ಹಾಂ, ಇದು ಇಳಕಲ್ ಸಾರಿ.
ಇಳಕಲ್ ಸಾರಿನಾ?
ಹಾಂ,
ಇದೆಷ್ಟು ಮೇಡಮ್ ರೇಟು?
ಇದು 1400 ಆಗುತ್ತೆ.
ಹಾಂ, ಚೆನ್ನಾಗಿದೆ.
ಕಲರ್ ಇಲ್ಲ,
ಫಿಕ್ಸ್ ರೇಟಾ? ಹ್ಞೂ
ಇದೆಲ್ಲ ಟಾಪ್ ಸರಿ ಬರುತ್ತೆ.
ಹ್ಞೂ ಚೆನ್ನಾಗಿದೆ ಮೇಡಮ್. ಇನ್ನು ಒಂದು ವಾರ ಇರುತ್ತಲ್ಲ?
ಇನ್ನೂ ಒಂದು ವಾರ, ನೆಕ್ಸ್ಟ್ ವಾರ.
ಹಾಂ, ಅದೇ.
ಇದು ಒಂದು ತಗೊಂಡ್ರೆ ಒಂದು ಸೀರೆ ಫ್ರೀ ಅಂತ ಇದೆ.
ಹಾಂ, ಒಂದು ತಗೊಂಡ್ರೆ ಒಂದು ಫ್ರೀನಾ?
ಹಾಂ, ಇದು ಈ ಥರ.
ಹಾಂ, ಓಕೆ, ಎಸ್, ಚೆನ್ನಾಗಿದೆ. ಇಲ್ಲಿ ಬೇರೆ ಬೇರೆ ಸೀರೆನಾ?
ये है ड्रेस है।
ಚೆನ್ನಾಗಿದೆ.
कश्मीरी सिल्क।
ಕಾಶ್ಮೀರ್ ಸಾರಿ.
कश्मीरी साड़ी, शॉल, सूट्स वगैरह आ जाएगा।
हाँ, कश्मीरी सिल्क साड़ीज आएगा, ड्रेसेस आएगा, स्टोल्स आएगा।
ಹಾಂ, ಓಕೆ, ವೆರೈಟಿ ಸಾರಿ ಆಯೇಗಾ.
हम कश्मीर से ही है। साड़ीज आएगा, ड्रेस मटेरियल्स आएगा, स्टोल आएगा, शॉल आएगा।
ಹಾಂ, ड्रेस मटेरियल.
ये है ड्रेस। तमिस आव अख मुसरावित।
ओके.
ड्रेस मटेरियल ऐसा वाला आ जाएगा, हैंड वर्क करके आ जाएगा पूरा,
क्या था यूट्यूब
हम्म,
आरी वर्क, लाइक हम जिससे जूता सिलाते हैं आरी से, उसी से वर्क किया जाता है।
ओके.
ये चेन स्टिच वर्क कहते हैं इसको।
ये वेल है?
नहीं, वेल नहीं है, वेल वाला दूसरा आएगा, नीडल वर्क।
ये विदाउट वेल होता है,
हाँ।
विदाउट वर्क होता है। इसको बोलते हैं paper mache work,
कॉट सेट आएगा।
हम्म,
needle work, 0 number सुई से वर्क होता है। इसके साथ वेल भी आएगा। ये देखो, तो पेपर माशी वर्क कहते हैं, 0 नंबर सुई से वर्क होता है।
अच्छा है। ओके, ये वर्क का।
हाँ, इसको 0 नंबर सुई से आता है ये वर्क।
ಕಾಶ್ಮೀರಿ ಸೀರೆ ಅಂತೆ ನೋಡಿ. ಸೀರೆ ಮತ್ತು dresses ಎಲ್ಲ ಬಂದಿದೆ.
Kashmiri sari, dresses, shawls.
Dress materials ಕೂಡ ಇಲ್ಲಿ ಬಂದಿದೆ. ತುಂಬಾ ಚೆನ್ನಾಗಿದೆ ವೆರೈಟೀಸ್. ಇದು ಯಾವ ಮಟೀರಿಯಲ್ ಇದೆ?
ಇದು ರಾ ಸಿಲ್ಕ್ ಮತ್ತು ಸಾಫ್ಟ್ ಸಿಲ್ಕ್ ಕಂಬೈನ್.
ಚಿಕ್ಕಮಂಗ್ಳೂರಿಂದ ನಿಮ್ಮದು? ಓಕೆ.
ಚಿಕ್ಕಮಗಳೂರು, ಚಿಕ್ಕಬಳ್ಳಾಪುರ.
ಬೇರೆ ಬೇರೆ ಕಡೆಯಿಂದ ಬಂದಿದ್ದಾರೆ ಅವ್ರು. ಹುಬ್ಬಳ್ಳಿಯಿಂದ, ಅವ್ರು ಕಾಶ್ಮೀರದಿಂದ, ಚಿಕ್ಕಬಳ್ಳಾಪುರ.
ಚಿಕ್ಕಬಳ್ಳಾಪುರ.
ಓಕೆ, ಚೆನ್ನಾಗಿದೆಯಲ್ರಿ. ಸಿಲ್ಕಾ?
ಸಿಲ್ಕ್ ಇದು, ಸಾಫ್ಟ್ ಸಿಲ್ಕ್.
ಹಾಂ, ಎಷ್ಟಿದು?
ಇದು ನಿಮಗೆ 5500 ರೇಂಜ್ ಬರುತ್ತೆ.
5500. ಹಾಂ, ಮಸ್ತ್ ಇದೆಯಲ್ರಿ.
ಇದು ಬಂದು ನಿಮ್ಗೆ ಒಂದು 7000 ರೇಂಜ್ ಬರುತ್ತೆ.
ಹಾಂ, ಯಾವ ಮಟೀರಿಯಲ್ ಇದು?
Silk material, silk, soft silk.
silk. ಹಾಂ, Okay madam, ಇದ್ರದ್ದು ರೇಟ್ ಎಷ್ಟು ನೀವು ಹಾಕ್ಕೊಂಡ್ರೆ?
ಇದು 1800 ಆಗುತ್ತೆ.
ಹಾಂ, ಚೆನ್ನಾಗಿದೆ ಅಲ್ಲ?
ನಾ ಅಲ್ಲೇ ಬರ್ಲಾ?
ಸ್ಯಾರಿ ಫುಲ್ ವರ್ಕ್ ಬರುತ್ತೆ.
ಇದರಲ್ಲಿ ಕಲರ್ ಬೇರೆ ಬೇರೆ ಇದೆಯಾ?
ಕಲರ್ ಬೇರೆ ಬೇರೆ ಅದಾವ ಮೇಡಮ್
ಮೇಡಮ್, ಇಲ್ಲೇ
ಹಾಂ
ಇದ್ರಲ್ಲಿ.
ಬರ್ತಿ ಮೇಡಮ್, ನಾ ಇಲ್ಲೇ.
ಹಾಂ ಹಾಂ ಹಾಂ, ಸರಿ ಸರಿ ಸರಿ.
ಹಾಂ, ಅವೆಲ್ಲ 1000 ಅಬೋ ಇದೆ.
ಹಾಂ, ಚೆನ್ನಾಗಿದೆ,
ಮತ್ತೆ ಕಲರ್ಸ್ ಬರ್ತಾವ ಇನ್ನ ಮತ್ತೆ 2 ದಿವ್ಸ ಬಿಟ್ಟು ಮತ್ತೆ ಬರೋದು.
ಹಾಕಿಲ್ಲ ಅಲ್ಲಿ.
ಒಂದ್ ಸ್ವಲ್ಪ ಹೇಳಿ ತರ್ಸಕ ಕಳ್ಸಕ.
ಇಲ್ಲ, ಅಷ್ಟಕ್ಕೆ ಬರೋಲ್ಲ. ಒಂದು ಬಂದ್ರೆ ನಮ್ಗೆ ಒಂದು ಪಾರ್ಸಲ್ಲೇ ತರ್ಬೇಕ್ರಿ ಮೇಡಮ್ ನಾವು.
ಅಲ್ಲ, ನೀವು ಬರೋಬೇಕಾದ್ರೆ ಒಂದು ಬದನೆಕಾಯಿ ಬಣ್ಣ.
ಚಂದ ಇದೆ.
ನಿಮ್ದು ಎಲ್ಲಿ ಶಾಪ್?
ಧಾರವಾಡ.
ಬದನೆಕಾಯಿ ಬಣ್ಣ ಯಾವುದು?
2400 ಆಗುತ್ತೆ.
ಹಾಂ,
ಬೇರೆ ಯಾವುದು?
ಚೆನ್ನಾಗಿದೆ.
ಇದ್ರಲ್ಲಿ ಬರುತ್ತೆ ರೀ.
ಸರ್ ಹೇಳಿ ತರಿಸ್ತಾರೆ. ಸರ್ ಇವಾಗ ಬದ್ನೆಕಾಯಿ ಬಣ್ಣ ತರ್ತೀವಿ.
ಈ ಕಲರ್ ಇದ್ರಾಗ
ಬದ್ನೆಕಾಯಿ ಬಣ್ಣ ತರ್ತೀವಿ. ಬದ್ನೆಕಾಯಿ ನೀಲಿಕಾಯಿ
ಅದ್ರಾಗ ಆ ಕಲರ್ ಬರೋದೇ ಇಲ್ಲ.
ನೋಡಿ, ನಿಮ್ಮ ಮಾಲ್ ಬರೋದಿಲ್ಲ. ಇದಕ್ಕಿಂತ ಇದು ಚಂದ ಅಲ್ಲನ್ರಿ?
ಹಾಂ,
ವಜ್ಜಿ ಬರ್ತಾವನ್ರಿ ನಿಮ್ಗೆ?
आपको कॉन्टेक्ट में ज़्यादा पड़ रहा है इसमें। हमारा 65 हुआ है, हमारा 65 हुआ है।
ಇವೆಲ್ಲ ಸಿಲ್ಕ್ ಸ್ಯಾರಿನಾ? ಚೆನ್ನಾಗಿದೆ. ಎಷ್ಟು ಇದು?
ಸ್ಟಾರ್ಟಿಂಗ್ 3000 ಇಂದ ಇದೆ.
ಸ್ವಲ್ಪ ತೆಗೆದು ತೋರಿಸಿ ಒಂದು. 3000ನಾ? ವಾ, ಮಸ್ತ್ ಇದೆ.
ಇದು 8000.
ಇದು 8000ಆ?
ಸ್ಟಾರ್ಟಿಂಗ್ 3000 ಇಂದ ಇದೆ.
ಹಾಂ, 3000 ಒಂದು ತೋರಿಸಿ. ಇದು 3000ಆ? ಮಸ್ತ್ ಇದೆ. ಓಕೆ, ಬೇರೆ ಬೇರೆ ಸೀರೆ ಇದೆ ಅಲ್ಲ, ಚೆನ್ನಾಗಿದೆ. ಇದೆಲ್ಲ ಮಟೀರಿಯಲ್ಲ?
ಹಾಂ, ಮೆಟೀರಿಯಲ್.
Silk material.
ಎಲ್ಲದನ್ನೂ ಇಟ್ಟು ಮಾಡ್ಬೋದು, ಯಾಕಂದ್ರೆ ಇದನ್ನ ಹಾಕ್ಲಿಕ್ಕಾಗತ್ತೆ. ಒಂದು ಸೀರೆ ಮೇಡಮ್ ತೋರಿಸಿ.
ಇಳಕಲ್ ಟ್ರೆಡಿಷನಲ್ ಸ್ಯಾರಿ.
ಹಾಂ ಮೇಡಮ್, ಎಷ್ಟಿದೆ ರೇಟು?
ಇದು 2800.
ಎಷ್ಟು? ವಾ, ಚೆನ್ನಾಗಿದೆ.
2800. ಸರಿ, ಪೂರ್ಣ ರೇಷ್ಮೆ ಬರುತ್ತೆ.
ಸಖತ್. ಹ್ಞೂ.
ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಹಾಂ, ಚೆನ್ನಾಗಿದೆ.
ವಾಸನೆ ಅದಾವಲ್ರಿ, ಕಲರ್ ಸಾಕಷ್ಟು ಅದ.
ಇದರಲ್ಲಿ ಕಲರ್ ಬೇರೆ ಬೇರೆ ಇದೆಯಾ? ವಾ. ಹ್ಞೂ.
ಇದು ತಗೊಂಡ್ರೆ 12,500.
ಓ, ಇದಾ?
ಹಾಂ, ಪೂರ್ಣ ರೇಷ್ಮೆ ಪ್ಯೂರ್.
ಹಾಂ ಹಾಂ, ಚೆನ್ನಾಗಿದೆ. ಮಸ್ತ್ ಕಾಣ್ತಾ ಇದೆಯಲ್ರಿ, ಶೈನಿಂಗ್ ಎಷ್ಟಿರುತ್ತೆ ನೋಡಿ ಅಲ್ಲ?
ಓನ್ ಪ್ರೊಡಕ್ಷನ್ ಎಲ್ಲ ಹ್ಯಾಂಡ್ಲೂಮ್. ರೇಷ್ಮೆ ರೇಷ್ಮೆ ಬರುತ್ತೆ ಪೂರ್ಣ.
ಹಾಂ, ಓನ್ ಪ್ರಾಡಕ್ಟ್.
ಅದರಲ್ಲಿ ರೇಷ್ಮೆ ಇಲ್ಲ ಅಂತಂದ್ರೆ ಸೀರೆ ನಿಮ್ಮ ಹತ್ರ ಇರಲಿ, ದುಡ್ಡು ನಿಮ್ಮ ಹತ್ರ ಇರಲಿ, ಅಷ್ಟು ಗ್ಯಾರಂಟಿ ಕೊಡ್ತೀವಿ.
ಹಾಂ ಹಾಂ, ಚೆನ್ನಾಗಿದೆ.
ಓನ್ ಪ್ರೊಡಕ್ಷನ್ ನೋಡಿ.
ಹಾಂ, ಎಲ್ಲ ಶರ್ಟ್ಸ್ ಎಲ್ಲ ಇದೆಯಾ? ಚೆನ್ನಾಗಿದೆ ಮೇಡಮ್. ಇದೆಷ್ಟು ಸೀರೆ rate?
4500 after discount 38.
ಹಾಂ,
Pure khadi handloom.
Discount 38. S, ಚೆನ್ನಾಗಿದೆ. ಬೇರೆ ಬೇರೆ ಕಲರ್ ಇದೆಯಾ?
Yes ma'am, these are colors and patterns.
okay. ಹಾಂ, ಮಸ್ತ್.
ಖಾದಿ ಬಟ್ಟೆ ಇದೆ ನೋಡಿ ಮ್ಯಾಮ್, ಪ್ಯೂರ್ ಖಾದಿ ಕಾಟನ್ ಇದೆ, ಸಿಲ್ಕ್ ಇದೆ, ಕಲಂಕಾರಿ ಇದೆ ಮ್ಯಾಮ್.
ಹೇಗೆ ಅದು ಟಾಪೆಲ್ಲ?
ಖಾದಿ 650ರಿಂದ ಸ್ಟಾರ್ಟ್ ಆಗುತ್ತೆ, 2000ದವರೆಗೂ ಇದೆ ಮ್ಯಾಮ್. ನೋಡಿ, ಇದು ಪ್ಯೂರ್ ಖಾದಿ ಬಟ್ಟೆ, ನಾವೇ ಹೊಲ್ದು ರೆಡಿ ಮಾಡಿರೋದು ಬೆಂಗಳೂರಿಂದ.
ಹಾಂ. ಹ್ಞೂ,
ಖಾದಿ ಬಟ್ಟೆ ಮೇಲೆ ಈ ಥರ ಎಂಬ್ರಾಯ್ಡ್ರಿ ಡಿಸೈನ್ ಮಾಡಿರೋದು.
ಚೆನ್ನಾಗಿದೆ. ಎಷ್ಟು ಮೇಡಮ್ ಇದು?
ಇದು 750 ಇದೆ ಮ್ಯಾಮ್, 750.
ಹಾಂ, ಚೆನ್ನಾಗಿದೆ. ಇದ್ರ ಕಲರ್ ಇದೆಯಾ?
ಡಿಸೈನ್ಸ್ ಬೇರೆ ಅಲ್ಲ, ಕಲರ್ ಒಂದೇ, ಡಿಸೈನ್ ಬೇರೆ ಬೇರೆ ಸಿಗುತ್ತೆ.
ಹಾಂ,
ಈ ರೀತಿ ಇದೆ. ಶಾರ್ಟ್ ಟಾಪ್ಗಳಿದೆ, ಸೆಟ್ಗಳಿದೆ, ಖಾದಿನಲ್ಲೇ ಸೆಟ್ ಬರುತ್ತೆ.
ಚೆನ್ನಾಗಿ. ಹಾಂ, ಸೆಟ್ಟಿಗೆ ಎಷ್ಟು?
ಸೆಟ್ 1500 ಇದೆ ಖಾದಿ ಸೆಟ್ಟು.
ಹಾಂ ಹಾಂ.
ಖಾದಿನಲ್ಲೇ ಪ್ರಿಂಟೆಡ್ ಇದೆ ಈ ಥರ.
ಹ್ಞೂ,
ಮತ್ತೆ ಇದು ನೋಡಿ, ಒಂದು ಕಲಂಕಾರಿ ಬಟ್ಟೆ, ಪ್ಯೂರ್ ಕಾಟನ್ ಬರುತ್ತೆ, ಪ್ರಿನ್ಸಸ್ ಕಟ್ ಬರುತ್ತೆ, ಎ ಲೈನ್ ಕಟ್ ಬರುತ್ತೆ,
ಚೆನ್ನಾಗಿದೆ.
ವಿತ್ ಪಾಕೆಟ್ ಬರುತ್ತೆ.
ಹ್ಞೂ, 650 ರೂಪಾಯಿ ಅಲ್ಲ?
ಇದು 850, 650ಯಿಂದ ಸ್ಟಾರ್ಟ್.
ಹಾಂ ಹಾಂ,
ಇದು ಕಾಟನ್ ಎಲ್ಲ 650 ಡೈಲಿ ಯೂಸ್ಗೆ ಆ ಥರ ಬರುತ್ತೆ.
ಓಕೆ.
ನಮ್ಮ ಪ್ಯಾಂಟ್ ಸಿಗುತ್ತೆ, ಗ್ರ್ಯಾಂಡ್ ಇರೋದು ಈ ಥರ ಸೆಟ್ ಸಿಗುತ್ತೆ ಮ್ಯಾಮ್.
ಗ್ರ್ಯಾಂಡ್ ಇರೋದು ಇದೆ, ಸೆಟ್ ಕೂಡ ಇದೆ, ಮಸ್ತ್ ಇದೆ. ಹ್ಞೂ, ಓಕೆ.
ಗ್ರ್ಯಾಂಡ್ ಆಗಿರೋದು ನಿಮ್ಗೆ ಫಂಕ್ಷನ್ ವೇರ್ಗೆಲ್ಲ ಹಾಕಿದ್ರೆ ಮೇಡಮ್.
ಇನ್ನು ಒಂದು ವಾರ ಇರ್ತೀರಲ್ಲ?
ಇನ್ನೂ ಒಂದು ವಾರ ಇದೆ, ಇನ್ನೂ ಒಂದು ವಾರ ಇದೆ.
ಒಂದು ವಾರ ಇರುತ್ತಲ್ಲ? ಓಕೆ, ಎಸ್, thank you. ಹೇಗೆ ಮೇಡಮ್ ಇದೆಲ್ಲ ರೇಟೆಲ್ಲ? ಹ್ಯಾಂಡ್ ಮೇಡ್ ಜ್ಯುವೆಲರಿ. ಹಾಂ, ಚೆನ್ನಾಗಿದೆ.
ಚೆನ್ನಾಗಿದ್ಯಾ?
ಹ್ಞೂ
ಎಲ್ಲ ಹ್ಯಾಂಡ್ ಮೇಡ್ ನಮ್ದು.
ಹ್ಞೂ. ಈಗ ಅರ್ಜೆಂಟಿಗೆ ಮಾಡು ಕೊಡ್ತೀರಾ ನೀವು ಯಾವ ಥರ ಸೆಟ್ಟೆಲ್ಲ?
ಹಾ, ಮಾಡ್ಕೊಡ್ತೀವಿ.
ಹಾಂ
ನೀವು ಯಾವ ತರ ಬೇಕು ಡಿಸೈನ್ ಹೇಳಿದ್ರೆ ನಾವು ಮಾಡ್ಕೊಡ್ತೀವಿ.
ಹಾಂ, ವೆರೈಟಿ ಬೇಕಾದಷ್ಟಿದೆಯಲ್ಲ ಮೇಡಮ್? ಹ್ಞೂ.
ಚೆನ್ನಾಗಿದೆ.
ಇವೆಲ್ಲ ಏನು ಅಂದರೆ ನಮ್ಮದು ಯಾವ ಥರ ನೀವು ಕಸ್ಟಮೈಸ್ ಕೇಳ್ತೀರಾ ಆ ಥರ ಫುಲ್ ಕಸ್ಟಮೈಸ್ ಮಾಡ್ಕೊಡ್ತೀವಿ.
ಹಾಂ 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 ಅಂದರೆ ಡ್ರೆಸ್ಸಿಗೆ ಮ್ಯಾಚ್ ಬೇಕು ಅಂದರೆ ಅದೇ ಥರ ಮಾಡಿಕೊಡ್ತೀರಿ.
ಅಮ್ಮ ಹಾಂ, ಅದೇ ಥರ ಮಾಡ್ಕೊಡ್ತೀವಿ.
ಹ್ಞೂ.
ಆಮೇಲೆ ನಿಮಗೆ ಅಡ್ರೆಸ್ ಕೊಟ್ಟರೆ ನಾವು ಅಲ್ಲಿಗೆ ಕೊರಿಯರು ಮಾಡ್ಕೊಡ್ತೀವಿ.
ಹಾಂ, ಓಕೆ, thank you. ಚೆನ್ನಾಗಿದೆ ಮೇಡಮ್.
और फिर बाद में है ना, देखो ऐसा करता है ना जब उसको।
ಎಲ್ಲ ನೋಡ್ತಾರಲ್ಲ
Cotton silk sarees madam ಇದು.
madam. ಈ ಸೀರೆ cotton silk?
Cotton silk mix ಇದು.
ಹಾಂ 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 ಚೆನ್ನಾಗಿದೆ. ಎಷ್ಟು ಇದು?
1400 ಮೇಡಮ್ ಇದು.
ಹಾಂ ಹಾಂ, ಚೆನ್ನಾಗಿದೆಯಲ್ರಿ ಕಲರ್ ಕಾಂಬಿನೇಷನ್.
ವಾಷಬಲ್ ಸಾಡಿ ಇದು.
ಒಂದು ಕಡೆ ಯೆಲ್ಲೋ ಬಂದಿದೆ ಸ್ವಲ್ಪ.
ಎಲ್ಲೋ, ಹಾಂ, ಆರೆಂಜ್ ಇದೆ.
ಹಾಂ
ಆಮೇಲೆ ಪಲ್ಲು ಮತ್ತು ಬ್ಲೌಸ್
ಹಾಂ,
ಸೇಮ್ ಇದೆ.
ಬ್ಲೌಸ್ ಇದು ಬರುತ್ತಾ?
ಹಾಂ, ಕಾಂಟ್ರಾಸ್ಟ್ ಬ್ಲೌಸ್ ಮೇಡಮ್.
ಹಾಂ, ಚೆನ್ನಾಗಿದೆ.
ಆಮೇಲೆ ಇದು ಕಾಟನ್ ಇದೆ. ಹ್ಯಾಂಡ್ಲೂಮ್ ಸಾರಿ ಮೇಡಮ್ ಇದೆ. ಪ್ಯೂರ್ ಕಾಟನ್ ಇದೆ.
ಹೌದಾ, ತುಂಬ ಡಿಫ್ರೆಂಟ್ ಆಗಿರುತ್ತಲ್ಲ.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಚೆನ್ನಾಗಿದೆ.
ಇದು ಕಸೂತಿ ವರ್ಕ್ ಇದೆ.
ತುಂಬ ಚೆನ್ನಾಗಿದೆ.
ಕರ್ನಾಟಕ ಕಸೂತಿ ವರ್ಕ್.
ಸಿಮೆಂಟ್ ಕಲರ್.
ಮೇಡಮ್, ಇದೆ ಎಷ್ಟು ಇತ್ತ?
ಯಾವ್ದು ಹೇಳಿ?
ಇದು ಹಾಂ, ಎಷ್ಟು?
ಖಾದಿ ಕಾಟನ್ ಮೇಡಮ್ ಅದು. 1400 ಮೇಡಮ್ ಅದು. ಕಸೂತಿ ವರ್ಕ್ ಇದೆ ಮೇಡಮ್ ಇದು.
ಹ್ಞೂ,
ಪೂರ್ತಿ ಆಲ್ ಓವರ್ ಇದೆ. 6.5 ಮೀಟರ್ ಸಾರಿ.
ಇದು ಯಾವ ರೀತಿ ಬ್ಲೌಸ್ ಪೀಸ್ ಬರುತ್ತೆ?
ಇದು ಬ್ಲೌಸ್ ಪೀಸ್ ರನ್ನಿಂಗ್ ಅಲ್ಲೇ ಬರುತ್ತೆ ಮೇಡಮ್.
ಹೌದಾ, ಸೇಮ್ ಡಿಸೈನ್ ಬರುತ್ತಾ?
ಇಲ್ಲ ಇಲ್ಲ, ಕಾಂಟ್ರಾಸ್ಟ್ ಬರುತ್ತೆ.
ಓ ಓಕೆ, ಇದೆ.
ಇದೆ ಕಾಂಟ್ರಾಸ್ಟ್.
ಹ್ಞೂ, ಚೆನ್ನಾಗಿದೆ.
ಓಪನ್ ಮಾಡಲಾ ಪೂರ್ತಿ?
ಹ್ಞೂ, ಬೇಡ ಮಾಡ್ತೀರಾ ಮತ್ತೆ?
ಕಾಂಟ್ರಾಸ್ಟ್
ಎಲ್ಲ ಓಪನ್ ಮಾಡಿ ತೋರಿಸಿದ್ರೆ ನೋಡ್ತಾರೆ ಎಲ್ಲ ಜನ. ಚೆನ್ನಾಗಿದೆ ಸೀರೆ ತುಂಬ. ಹ್ಞೂ.
ಸುಮಾರು ವೆರೈಟೀಸ್ ಇದೆ ಮೇಡಮ್, ಬೇರೆ ಬೇರೆ ವೆರೈಟೀಸ್ ಇದೆ.
ಹಾಂ,
ಈ ಥರ ಇನ್ನೊಂದು
ಓಪನ್ ಮಾಡಿ ಹಾಕೊಂಡು ತೋರಿಸಿ ಯಾವ ಥರ ಅಂತ.
ಸಾಫ್ಟ್ ಸಿಲ್ಕಲ್ಲಿ ಬರುತ್ತೆ ಮೇಡಮ್ ಇದು.
ಸಾಫ್ಟ್ ಸಿಲ್ಕಾ?
ಹಾಂ, ಇದು ಪಲ್ಲು ಬರುತ್ತೆ, ಗ್ರ್ಯಾಂಡ್ ವಾಷಬಲ್ ಸಾಡಿ ಇದೆ.
ಹ್ಞೂ. ಹಾಂ ಹಾಂ, ಇದು ವಾಷಬಲ್ಲ?
ಇದು ಬ್ಲೌಸ್ ಬರುತ್ತೆ. ಹಾಂ, ವಾಷಬಲ್ ಮೇಡಮ್.
ಹ್ಞೂ, ಚೆನ್ನಾಗಿದೆ.
ಹ್ಞೂ, ಒಂದು ನಿಮಿಷ.
ಬೇರೆ ಬೇರೆ ಕಲರ್ ಸಿಗತ್ತಾ?
ಹ್ಞೂ, ಇದ್ರಲ್ಲಿ ಕಲರ್ ವೆರೈಟೀಸ್ ಕಲರ್ ಇದೆ.
ಹಾಂ,
ನೋಡಿ, ಇದು ಖಾದಿ ಕಾಟನ್ ಇದೆ.
ಇದು ಖಾದಿ ಕಾಟನ್.
ಖಾದಿ ಕಾಟನ್ ಬರುತ್ತೆ. ಈ ಥರ
ವಾ, ಉಟ್ರಂತೂ ಚೆನ್ನಾಗಿ ಕಾಣುತ್ತಲ್ಲ?
ಪ್ಯೂರ್ ಖಾದಿ ಕಾಟನ್ ಇದೆ, ವಾಷಬಲ್ ಮೇಡಮ್.
ಹಾಂ, ಅದೇ ಅದೇ.
ನೀರಲ್ಲಿ ಹಾಕಿದ್ರೆ ಸ್ಟಾರ್ಚ್ ಅದು ಕಲರ್ ಸಿಗುತ್ತೆ.
ಇದ್ರ ಬೇರೆ ಬೇರೆ ಕಲರ್ ಸಿಗುತ್ತಾ? ಓಕೆ.
ಸ್ಟಾರ್ಚ್ ಅದು ಹಾಕೋದು ಏನು ಅವಶ್ಯಕತೆ ಇಲ್ಲ, ನಾರ್ಮಲ್ ವಾಷಿಂಗ್ ಬೇರೆ.
ಹಾಂ, ಹ್ಞೂ, ಚೆನ್ನಾಗಿದೆ.
ಹಾಂ
ಭರ್ಜರಿ ಸೇಲ್ ಅಲ್ರಿ ಅಲ್ಲ?
ಹಾಂ, ನಿಮ್ಮ ಸಿರ್ಸಿಗೆ ಬಂದಿದೆ, ಚೆನ್ನಾಗಿ ಸೇಲ್ ಆದ್ರೆ.
ಹಾಂ, ಆಗತ್ತೆ. ಸಿರ್ಸಿ ಜನರಂತೂ ಬಿಡಿ, ಎಲ್ಲವನ್ನು ತೆಗೆದುಕೊಳ್ತಾರೆ, ನೋಡ್ತಾ ಇರ್ತಾರೆ.
ಹಾಂ ಹಾಂ, ಇದು ಇಳಕಲ್ ಸಾರಿ.
ಇಳಕಲ್ ಸಾರಿನಾ?
ಹಾಂ,
ಇದೆಷ್ಟು ಮೇಡಮ್ ರೇಟು?
ಇದು 1400 ಆಗುತ್ತೆ.
ಹಾಂ, ಚೆನ್ನಾಗಿದೆ.
ಕಲರ್ ಇಲ್ಲ,
ಫಿಕ್ಸ್ ರೇಟಾ? ಹ್ಞೂ
ಇದೆಲ್ಲ ಟಾಪ್ ಸರಿ ಅದು ಬರುತ್ತೆ.
ಹ್ಞೂ, ಚೆನ್ನಾಗಿದೆ ಮೇಡಮ್. ಇನ್ನು ಒಂದು ವಾರ ಇರುತ್ತಲ್ಲ?
ಇನ್ನೂ ಒಂದು ವಾರ, ನೆಕ್ಸ್ಟ್ ಒಂದು ವಾರ.
ಹಾಂ, ಅದೇ.
ಆಫರ್ ಇದೆ, ಆಫರ್ ಇದೆ, ಆಫರ್ ಇದೆ. ಎರಡು ತಗೊಂಡು ಎರಡು.
ಇದು ಒಂದು ತಗೊಂಡ್ರೆ ಒಂದು ಸೀರೆ ಫ್ರೀ ಅಂತ ಇದೆ.
ಹಾಂ, ಒಂದು ತಗೊಂಡ್ರೆ ಒಂದು ಫ್ರೀನಾ?
ಹಾಂ, ಇದು ಈ ಥರ.
ಹಾಂ, ಓಕೆ, ಎಸ್, ಚೆನ್ನಾಗಿದೆ. ಇಲ್ಲಿ ಬೇರೆ ಬೇರೆ ಸೀರೆನಾ?
ये है ड्रेस है
ಚೆನ್ನಾಗಿದೆ.
कश्मीरी।
ಕಾಶ್ಮೀರ್ ಸಾರಿ.
Kashmiri sari, shawl, suits वगैरह आ जाएगा।
हाँ, Kashmiri silk saris आएगा, ड्रेसेस आएगा, स्टोल्स आएगा।
ಹಾಂ, ಓಕೆ, ವೆರೈಟಿ ಸಾರಿ ಆಯೇಗಾ.
हम कश्मीर से ही है। साड़ीज आएगा, ड्रेस मटेरियल्स आएगा, स्टोल आएगा, शॉल आएगा।
ಹಾಂ, ड्रेस मटेरियल.
ये है ड्रेस। तमिस आव अख मुजरावित।
ओके.
ड्रेस मटेरियल ऐसा वाला आ जाएगा, हैंड वर्क करके आ जाएगा पूरा,
क्या था यूट्यूब पर?
हम्म,
आरी वर्क, लाइक हम जिससे जूता सिलाते हैं आरी से, उसी से वर्क किया जाता है।
ओके.
ये चेन स्टिच वर्क कहते हैं इसको।
ये वेल है?
नहीं, वेल नहीं है, वेल वाला दूसरा आएगा, नीडल वर्क।
ये विदाउट वेल होता है,
हाँ।
विदाउट वर्क होता है। इसको बोलते हैं paper mache work,
कॉट सेट आएगा।
हम्म,
needle work, 0 number सुई से वर्क होता है। इसके साथ वेल भी आएगा। ये देखो, तो पेपर माशी वर्क कहते हैं, 0 नंबर सुई से वर्क होता है।
अच्छा है। हम्म, ओके. ये वर्क का?
हाँ, इसको 0 नंबर सुई से आता है ये वर्क।
हम्म, ಕಾಶ್ಮೀರಿ ಸೀರೆ ಅಂತೆ ನೋಡಿ. ಸೀರೆ ಮತ್ತು dresses ಎಲ್ಲ ಬಂದಿದೆ.
Kashmiri sari, dresses, shawls.
Dress materials ಕೂಡ ಇಲ್ಲಿ ಬಂದಿದೆ. ತುಂಬಾ ಚೆನ್ನಾಗಿದೆ ವೆರೈಟೀಸ್. ಇದು ಯಾವ ಮಟೀರಿಯಲ್ ಇದೆ?
ಇದು ರಾ ಸಿಲ್ಕ್ ಮತ್ತು ಸಾಫ್ಟ್ ಸಿಲ್ಕ್ ಕಂಬೈನ್.
ಚಿಕ್ಕಮಂಗ್ಳೂರಿಂದ ನಿಮ್ಮದು? ಓಕೆ.
ಚಿಕ್ಕಮಗಳೂರು, ಚಿಕ್ಕಬಳ್ಳಾಪುರ,
ಬೇರೆ ಬೇರೆ ಕಡೆಯಿಂದ ಬಂದಿದ್ದಾರೆ ಅವ್ರು. ಹುಬ್ಬಳ್ಳಿಯಿಂದ, ಅವ್ರು ಕಾಶ್ಮೀರದಿಂದ, ಚಿಕ್ಕಬಳ್ಳಾಪುರ.
ಚಿಕ್ಕಬಳ್ಳಾಪುರ.
ಓಕೆ, ಚೆನ್ನಾಗಿದೆಯಲ್ರಿ. ಸಿಲ್ಕಾ?
ಸಿಲ್ಕ್, ಸಾಫ್ಟ್ ಸಿಲ್ಕ್.
ಹಾಂ, ಎಷ್ಟಿದು?
ಇದು ನಿಮಗೆ 5500 ರೇಂಜ್ ಬರುತ್ತೆ.
5500. ಹಾಂ, ಮಸ್ತ್ ಇದೆಯಲ್ರಿ.
ಇದು ಬಂದು ನಿಮ್ಗೊಂದು 7000 ರೇಂಜ್ ಬರುತ್ತೆ.
ಹಾಂ, ಯಾವ ಮಟೀರಿಯಲ್ ಇದು?
Silk material, silk, soft silk.
silk. ಹಾಂ, Okay.